Good morning guys, welcome back to my new vlog. ಎದ್ದೆ ಬೆಳಗ್ಗೆ ಬೆಳಗ್ಗೆನೆ ಎದ್ಬಿಟ್ಟು ಬ್ರಷ್ ಮಾಡ್ದಿರನೇ ಚೆಚ್ತಾ ಇದ್ದೀನಿ ಗೈಸ್. ಏನಿದು ಅತ್ತ, ಏನಿದು, ಏನು ದೋಸೆ? ರವೆ ರಾಗಿ, ರವೆ ರಾಗಿ ಗೋಧಿ ಮೂರು ಮಿಕ್ಸಾ? ಏನೋ ಗೊತ್ತಿಲ್ಲ ಗೈಸ್, ತಿಂತಾ ಇದ್ದೀನಿ. ಈ ಅಲ್ಲಂತೂ ಉಜ್ಜಿಲ್ಲ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನಮ್ಮ ಅಣ್ಣ ನೋಡ್ರಿ ಗೈಸ್, ತಟ್ಟೆ ಹಿಡ್ಕೊಂಡು ಮುಚ್ಕೊಂಡು ಹೋಗ್ಬಿಟ್ರು. ಇವತ್ತು ವ್ಲಾಗ್ ಮುಗಿಯೋಷ್ಟು, ಇವತ್ತು ದಿನ ಮುಗಿಯೋಷ್ಟರಲ್ಲಿ 100% ತೋರಿಸ್ತೀನಿ. ಅವ್ರ ಮಖ ತೋರಿಸೇ ತೋರಿಸ್ತೀನಿ. ತಿಂದಾಯ್ತು, ಹೋಯ್ತಾ ಇದ್ದೀನಿ.
ಏ ಹಂಗ್ ಮಗಕ್ಕ ದಿನ ಹಾಕೊಂಡ್.
ಆಮೇಲೆ ತೋರಿಸ್ತೀನಿ, ಅವ್ರ ಮಖ ತೊಳಿಲಿ, ಆಮೇಲೆ ತೋರಿಸ್ತೀನಿ. ಗಾಯ್ಸ್, ರೆಡಿಯಾಗಿ ನಮ್ಮ ಅಮ್ಮ ಮತ್ತು ಸಾರನ್ನು ಕರ್ಕೊಂಡು ನಮ್ಮ ಚಿಕ್ಕಮ್ಮ ಮನೇಲಿ ನಾಳೆ ಪೂಜೆ ಇತ್ತು, ಹೋಗ್ತಾ ಇದ್ದೋ ಕಾರಲ್ಲಿ. ಸರ ನೋಡಿ, ವ್ಲಾಗ್ ಮಾಡೋದೇ ಮರ್ತೋಗ್ಬಿಟ್ಟಿದ್ದೀನಿ. ಬನ್ನಿ ಅವ್ರ ಮನೆಗೆ ಹೋಗಿ.
ಮನೆಗೆ ಆಡ್ಕೊಂಡಿದ್ವಿ.
ಇವಳು
ಕಣೆ ಸರಳ, ನಮ್ಮ ಆದಿನ ಅಷ್ಟೇ ರೋಡಲ್ಲಿ ಹೋದಾಗೆಲ್ಲ ಕಲ್ಲುಗಳು ಎತ್ಕೊಂಡ್ಬಂದು ಇಕ್ಕಿರೋಡು.
ನನ್ನ ದೊಡ್ಡ ತಂಗಿ ಇವಳು ಎಲ್ಲ
ಎಲ್ಲ ಮುಸ್ಕೋ, ಎಲ್ಲ ಮುಸ್ಕೋ.
ಆದ್ಯ
ಅವ್ರಣ್ಣ ಬರ್ತಾನೆ ಸುಲೇಮಾನು.
ಆದಿ ಆಯ್ ಮಾಡು.
ತನಿಷ್ ಎಲ್ಲಿ ತಂಗಿ?
ಗಾಯ್ಸ್, ಫೈನಲಿ ನನ್ನ ತಂಗಿ
ಯಾರು?
ಒಂದು ಅದೇನೋ ಹಾರ ಕಟ್ಟಿದ್ಲು ನೋಡ್ರಿ.
ಅದೊಂದೇ ಮಲಗುತ್ತೇನೋ ಇಲ್ಲಿ ಪಾಪ.
ಓ, ನಾನು ಮಲ್ಗ್ತೀನಲ್ಲ ಅವಳ ಜೊತೆ ಇವಾಗ.
ಅದೇ ಪಾಪ.
ನೋಡ್ರಿ, ಇನ್ನೂ ಕಟ್ತಾನೇ ಅವ್ರೆ,
ಇದು ಔಟ್ಫಿಟ್.
ಕಟ್ತಾನೇ ಇರ್ತಾರೆ. ಇನ್ನು ಬೇಜಾನ್ ಕೆಲಸ ಅವ್ರಿಗೆಲ್ಲ ಹೆಣ್ಮಕ್ಳಿಗೆ.
ಏನಿಲ್ಲ ಕಪ್ಪ.
ಮನೆ ತೊಳಿಬೇಕು, ಆಯ್ತು, ಮನೆ ಒರೆಸ್ಬೇಕು, ಈಚೆ ತೊಳಿಬೇಕು.
ನಾನು ಬೆಳಗ್ಗೆ ಆದಿನ ಕೆಲಸ
ಈಚೆ ತೊಳೆಯೋದು ಯಾರು ಹೇಳ್ರಿ?
ಮಾನ್ಯತ.
ಇವರು. ಒಳಗಡೆ ಒರೆಸೋದು.
ಎಲ್ಲ ಎದ್ದೇಳ್ತಾಳೆ ಮಾನಿ ಬೆಳಗ್ಗೆ.
ಗಾಯ್ಸ್, ಇವಳು ಅವಳಲ್ಲ ಆದಿ, ಕೆಲಸ ಕೊಟ್ಟಿಲ್ಲ ಅಂದ್ಬಿಟ್ಟು ಅಳ್ತಾ ಇದ್ಲಾಗ್ಲೇ. ಈಗ ಕೆಲಸ ಕೊಟ್ಟರೆ ಹೋಗಲ್ಲಿ ಯೂಟ್ಯೂಬ್ ನೋಡ್ತಾವಳೆ.
ನಾಳೆ ನಾನು 6 ಗಂಟೆಗೆ ಯಾರು ಎದುರಿಸ್ತೇನೆ ಬೇಗ?
ಫ್ರೆಂಡ್ಸ್, ಇಲ್ಲ ಫ್ರೆಂಡ್ಸ್, ನಮ್ಮ ಅಕ್ಕ ಹೇಳಿದ್ರು ಸಾಂಗ್ ಹಾಕಿ ಸೂಪರ್ ಮಜಾ ಬರ್ಬೇಕಂತೆ.
6. ಓ ಬೇಡಮ್ಮ.
ಮಜಾ ಸಾಂಗ್ ಹಾಕ್ತೀನಿ ಫ್ರೆಂಡ್ಸ್, ಕೇಳಿಸ್ಕೊಳ್ಳಿ. ನೀವು ಖುಷಿ ಪಡಿ ಫ್ರೆಂಡ್ಸ್.
ಹಿಂಗೆ ಹಿಡ್ಕೊ, ಹಾಂ ಹಿಂಗೆ.
ಸುಮ್ಮನೆ ಕುತ್ಕೊಳ್ಳೆ. ಪಾಪ ನೀರು ತಗೋ.
ಮಮ್ಮಿ ಹಲೋ ಅನ್ ಮಮ್ಮಿ, ಎಲ್ಲಡಿಕೆ ಹೋಗ್ದು ಬಿಡ್ಬೇಡ ಆಮೇಲೆ.
100 ರೂಪಾಯಿ 2.5 ಕೆಜಿ. ಏನು?
ಮಮ್ಮಿ ಹಲೋ ಅನ್ನು ಪ್ಲೀಸ್.
ಈರುಳ್ಳಿ 2 ಕೆಜಿ, ಆಲೂಗಡ್ಡೆ 2.5 ಕೆಜಿ, ಟೊಮೊಟೊ.
ಅಲ್ಲಮ್ಮ. ಆ
ಹಲೋ ಅಲ್ಲ, ಹಲೋ
ನೋಡಿ ಫ್ರೆಂಡ್ಸ್, ನಾನು ಗೆದ್ಬಿಟ್ಟೆ ಫ್ರೆಂಡ್ಸ್, ಗೆದ್ದೆ ನೋಡು.
ಹಲೋ.
ಹೇಳಿ ಎಲ್ಲರಿಗೆ ಬಾಯಿಗೆ ಹೋಗಿ.
ನಿಮ್ಮ ಅಮ್ಮನ ಕೈ ನಿನ್ನ ಬಾಯಿಗೆ ನೀನು ಎಲ್ಲರಿಗೂ ಊದ್ಕೊಂಡ್ರೆ 1000 ರೂಪಾಯಿ.
ಹೆಂಗ್ ಗೊತ್ತಾ, ಇಷ್ಟೊತ್ತು ನನ್ನ ಹತ್ರ ಮಲ್ಕೋತೀನಿ. ನಿನ್ನೆ ಎಲ್ಲ ನಾನು ಬೇಕಾಗಿತ್ತು. ಈಗ ನಮ್ಮ ಅಕ್ಕ ಬಂದಿದ ತಕ್ಷಣ ಪಿಟಿಕೆ ಉಮ್ಮ ಅಡುಗೆ ಮನೆಗೆ ಬಂದು, ಅಮ್ಮ ಪ್ಲೀಸ್ ಇವತ್ತು ಮಮ್ಮಿಗೆ ಅದು ಯಾವುದೋ ಕತೆ ಹೇಳ್ತಾಳಂತೆ ಅವ್ರ ಮಮ್ಮಿಗೆ.
ಆ ಕತೆ ಹೆಸರು ಲಕ್ಷ್ಮಿ ಮತ್ತೆ ಪೀತ ಮತ್ತೆ ಗೋಲು.
ಬೋಲು ಯಾವ್ದು ಮಮ್ಮಿ ಅದು?
ಆ ಕತೆ ಕೇಳಿದ್ರೆ ಪದೇ ಪದೇ.
ಬಾಯಲ್ಲದೇ ಇವ್ರಿಗೊಂಚೂರು ಹೇಳಿ, ಬಾಯಲ್ಲಿ ಬಾಯಲ್ಲಿ ಕುತ್ಕೊ, ಇವ್ರಿಗೊಂಚೂರು ಹೇಳು.
ಅಯ್ಯೋ,
ಏನು ಗೊತ್ತಾ ಫ್ರೆಂಡ್ಸ್, ಒಂದೂರಲ್ಲಿ
ಜೋರಾಗಿ ಹೇಳು ಹೇಳು ಹೇಳು. ಅಷ್ಟೊಂದು ಬೇಡ, ಆಯ್ತು ಆಯ್ತು, ಮೆತ್ತಿಗೆ ಚೂರು ನಿಧಾನವಾಗಿ.
ಲಕ್ಷ್ಮಿ
ತುಂಬಾ ಹೈಪರ್ ಆಕ್ಟಿವ್ ಒಂದೊಂದ್ಸತಿ.
ಹಾಂ, ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಏನು ಮಾಡಕ್ಕೆ, ಓವರ್ ಆ್ಯಕ್ಟಿಂಗ್ ಮಾಡ್ತಾಳೆ, ಓವರ್ ಆ್ಯಕ್ಟಿಂಗ್. ಹೇಳು.
ಏನೇ
ಫ್ರೆಂಡ್ಸ್ ತಂಗಿ ಕೈಯಲ್ಲೆಲ್ಲ ಓಡಿಸ್ಕೊಂತಾರೆ ಫ್ರೆಂಡ್ಸ್.
ಆಯಿತು, ಆಮೇಲೆ ಆಮೇಲೆ ಎಲ್ಲ ಲೆಕ್ಕ ಆಮೇಲೆ ಚಿಕ್ಕ ಮಾಡ್ತೀನಿ ಹೇಳು.
ಏನು ಏನು ಒಂದ್ಸಲ ಫ್ರೆಂಡ್ಸ್,
ಆ ಸ್ಟೋರಿ ಹೇಳು.
ಒಂದೂರಲ್ಲಿ ಲಕ್ಷ್ಮಿ ಇದ್ರಂತೆ ಫ್ರೆಂಡ್ಸ್. ಅವರು
ಅಯ್ಯೋ, ಅರ್ಧ ಗಂಟೆ ಎಲ್ಲ ಆಗೋದು.
ಹೌದಾ?
ಹಾಂ,
ಅರ್ಧ ಗಂಟೆ ಗಾಯ್ಸ್ ಬೇಡ, ಎದೊಳ ಮೇಲೆ ನೀನು ಎದೋಳು. ಅರ್ಧ ಗಂಟೆ ಆಗದೆ 10 ನಿಮಿಷ.
ನೋಡಿ
ಚೆಚ್ತಾವಳೆ ಹಾಕೊಂಡು ಆಮೇಲೆ ಚೆಚ್ತೀನಿ ನಾನು, ಆಮೇಲೆ ಚೆಚ್ಚಾಕಿ.
ನಾನು ನಿದ್ದೆ ಎರಡು ಸತಿ ನಿದ್ದೆ ಮಾಡ್ಬಿಟ್ಟು ಅರ್ಧ ಅರ್ಧ ಕೇಳಿಸ್ಕೊಂಡ.
ಹಾಂ,
ಓ, ಅಲ್ಲಿಂದನೇ ಸ್ಟಾರ್ಟ್ ಮಾಡ್ತಾಳೆ ಮತ್ತೆ.
ನಮ್ಮ ಸಾರನ್ನು ತೋರಿಸ್ತಾಳಂತೀರಿ. ಓ ಸಾರ ಮಾನಿ ಅಲ್ಲ
ನೋಡಿ ಫ್ರೆಂಡ್ಸ್, ಈಗ ತಿಂತಿದ್ದಾರೆ ಫ್ರೆಂಡ್ಸ್.
They ಹಂಗೆ ತಿಂದು
ಅಲ್ಲಿ ನೋಡಿ ಫ್ರೆಂಡ್ಸ್, ಏನಪ್ಪ ರಸಮ್ಮು ಹಪ್ಪಳ ಏನು ಪುಡಿ ಪುಡಿ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಆದಿ ಅಡ್ಡಾಡ ಹಿಡಿಬೇಡ, ಹಂಗೆ ಹಿಂಗಿಡಿ.
ತೋರ್ಸಲ್ಲ ಅಂತಾರೆ ಫ್ರೆಂಡ್ಸ್.
ಹಾ ಹಂಗಿಡಿ. ಹಾ
ನೋಡಿ ಫ್ರೆಂಡ್ಸ್, ಲೆನ್ಸ್ ಕಟ್ ಮಾಡ್ತಿದ್ದಾರೆ.
ಆದಿ, ಹಾ ಹಂಗಿಡಿ ಕ್ಯಾಮ್ರಾ.
ಉಳು ನಮ್ಮ ಸಾರ ನಮ್ಮ ಅಣ್ಣ ಇಲ್ವಾ, ಅವ್ರ ಮಗಳು.
ಆದಿ ಹಂಗಿಡಿ ಬೇಡ, ಇಡಿಯಟ್, ಹಿಂಗಿಡಿ. ಹಾ ಹಂಗೆ
ನಮ್ಮ ಅಣ್ಣ ಇಲ್ಲ ಫ್ರೆಂಡ್ಸ್, ಅವ್ರ ಮಗಳು ಫ್ರೆಂಡ್.
ಅವಳಿಗೆ ಮಾಡಕ್ ಗೊತ್ತಿಲ್ಲ, ಇಸ್ಕೊಂಡು ಮಾಡಂಗಿದ್ರೆ ಮಾಡ್ಯಮ್ಮೆ. ಅಲ್ಲೋಡು, ನಿನ್ನನ್ನು ತೋರ್ಸಂದ್ರೆ ಕ್ಯಾಮ್ರಾ ತೋರಿಸ್ತಾಳೆ.
ನೋಡಿ ಫ್ರೆಂಡ್ಸ್, ಬರೀ ತಿನ್ನಕ್ಕೆಲ್ಲ ಆಯಕು ಫ್ರೆಂಡ್. ನೋಡಿ ಅದೇನೋ ಹಪ್ಪಳ ಕುಡ್ದೋಡು, ಕುಡಿ ಕುಡಿ.
ಎಷ್ಟನೇ ಸಲ ಆದಿ ತಿಂತಾರದು?
ಏಯ್, ಹಂಗೆಲ್ಲ ಮಾತಾಡ.
ಹಾಂ, ಸ್ವಲ್ಪ ಇವೆಲ್ಲ ಎಡಿಟ್ ಮಾಡ್ತೀನಿ ಕೊಡು.
ಎಲ್ಲ ಎಡಿಟ್
ಇವೆಲ್ಲ ಇವ್ಳು ಮಾಡಿರೋದೆಲ್ಲ ಎಡಿಟೇ.
ನೋ ಫ್ರೆಂಡ್ಸ್, ನಮ್ಮಣ್ಣ ನಿಜವಾಗ್ಲೂ ದೊಡ್ಡ friends.
ಹಾಂ
Why? Why? I don't understand.
ಕಡಿಮೆ ಹೇಳ್ದೆ, ಇವ್ನು ಬೇಕಾ
ಗಾಯ್ಸ್, ಟೈಮ್ ಬಂದು ನೋಡ್ರಿ 12:30 ಮಧ್ಯರಾತ್ರಿ.
ನಿಮ್ಗೂ ಬೇಕಾ?
ನೋಡ್ರಿ ಹಾಲು ಕಾಯಿಸ್ತಾ ಇದ್ದೀವಿ. ಇವಳು ನನ್ನ ತಂಗಿಯ ಏನೋ ಮಾಡ್ತಾವಳು, ಟೀ ಮಾಡ್ತಾವಳು, tea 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 ಮಾಡ್ತಾವಳು, tea
coffee.
Coffee ಮಾಡ್ತಾಳೆ, ಕಾಫಿ. ಎರಡರಲ್ಲಿ ಮಮ್ಮಿ, ಎರಡರಲ್ಲಿ ಏನೋ ಒಂದು ಮಾಡಿದ್ಲು.
ಒಟ್ನಲ್ಲಿ ಎರಡರಲ್ಲಿ ಒಂದೇನೋ ಮಾಡಿದ್ಲು, ಆಮೇಲೆ ಸಿಂಕುಗ್ ಚೆಲ್ಲಿದ್ಲು.
ಕುಡಿದ್ರೆ.
ಹಾಂ ಮಮ್ಮಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಏ ನಮ್ಮ ಸರ.
ಸಾರ ಸಾರ ಇಲ್ಲೋಡೆ ತಗೋ. ಹುಲಿ ಹುಲಿ.
ರಾಮಿಕಾ, ನಂಗೊಂಚೂರು.
ನಂಗೊಂಚೂರು ಕುಡಿಯಂಗಿಲ್ಲ. ಚೆನ್ನಾಗೈತೆ. ಗಾಮಿ, ನಮಗೂ ಹೇಳಿದೀವಿ. ಹ್ಞೂ, ನನಗೆ ಅಂತ ಮಾಡಿಲ್ಲ, ಮಿಕ್ಕಿರೋದನ್ನ ಹಾಕೋದಷ್ಟೇ ನನಗೆ.
ಬರೀ ಇಂಥದೆಯಾ?
Hi friends, welcome back Vishal YouTube channel. ಇವತ್ತು ಲಾಗ್ ಏನಂದರೆ ಏನಪ್ಪ, ನಮ್ಮ ಮನೆಯಲ್ಲಿ ರಾಗವೇಂದ್ರ ಸ್ವಾಮಿ ಮಠದ್ದು ದೇವರು ತರಿಸ್ತೀವಿ. ಅದಕ್ಕಾಗಿ ಎಲ್ಲ ಸೆಲೆಬ್ರೇಷನ್ಸು ನಡೀತಿದೆ. ರಾತ್ರಿ ನೀವು ನೋಡಿದ್ದೀರಾ, 12 ಗಂಟೆಗೆ ಮರಿಯವ್ವೆಲ್ಲ ಕಟ್ತಾಯಿದ್ರು. ದೇವರು ತಂತಾರೆ. ಇವಾಗ ಸೀದಾ ಸಾರಕ್ಕೆ ಹೋಗ್ತೀನಿ. ಸಾರ ಮಾಡ್ಕೊಂಡು ಬಂದು ಮತ್ತೆ ಲಾಗ್ ಕಂಟಿನ್ಯೂ ಮಾಡೋದು. ಟೀ ಕಾಫಿ ಎಲ್ಲ ಆಯಿತಾ ನಿಮ್ಮದು? ಹಾಗಿದ್ರೆ ಕೆಳಗಡೆ ಕಮೆಂಟಲ್ಲಿ ಹಾಕಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವರು ನಮ್ಮ ಅಕ್ಕ. ಫ್ರೆಂಡ್ಸ್, ನಮ್ಮ ಅಕ್ಕ ಇವರು. ನೋಡಿ, ಮಲಗಿಬಿಟ್ಟಿದ್ದಾರೆ. ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ಕೆಲಸ ಮಾಡಿದ್ರು ಫ್ರೆಂಡ್ಸ್. ಮನೆ ಫ್ರೆಂಡ್ಸ್, ನಮ್ಮಮ್ಮ. ಫ್ರೆಂಡ್ಸ್, ಹಲೋ, ಬನ್ನಿ ಫ್ರೆಂಡ್ಸ್, ನಾ ಎಲ್ರೂ ತೋರಿಸ್ಕೊಂಬರ್ತೀನಿ. ಫ್ರೆಂಡ್ಸ್, ಲಾಗ್ ಮಾಡ್ತಿದ್ದೀನಿ. ಹಾಯ್ ಹಾಯ್ ಅನ್ನತ್ತೆ.
ಹಾಯ್.
ಹಾಯ್ ಹಾಯ್ ಲಾಗ್. ಹಾಯ್ ಹಾಯ್ ಏನು? Hi, see you, tata, good night. Sum sum sum. Friends ನೋಡಿ ಫ್ರೆಂಡ್ಸ್, ಸೀರೆ ಉಟ್ಟಿದ್ದಾರೆ. ಹೆಣ್ಮಗು ಹೆಣ್ಮಗು. ಮಿಸ್ ನೋಡಿ ಮಿಸ್.
ಫೋನ್ ಹಿಂಗೆ ಇಟ್ಕೊಂಡೋಳೆ ಹಿಂಗೆ.
ನೋಡಿ ಫ್ರೆಂಡ್ಸ್.
ಏನ್ ಹೇಳ್ಕೊತೀಯ?
ಗಾಯ್ಸ್, ಚೆನ್ನಾಗಿ ತಿನ್ನೋದೇ ಹೋಗ್ಬಿಟ್ಟಿದೆ ನಮ್ಮ ಅಣ್ಣಂದು. ಉಪವಾಸ ಇರುವಂದ್ರೆ ಇರಲ್ಲ.
ಇವತ್ತು ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ಅಣ್ಣ ನಿಜ ಲೇಟು, ಏನು ಕೆಲಸ ಮಾಡಲ್ಲ ಅಂತಾನೆ ಫ್ರೆಂಡ್ಸ್. ಲೇಟ್ ಲತೀಫ್.
ಬೆಳಗ್ಗೆ ಇದು ನೈಟ್ ಮಲ್ಗೋದು ಲೇಟ್ ಆಯಿತು, ಬೆಳಗ್ಗೆ ಎದ್ದೊಳೋದು ಲೇಟ್ ಆಯ್ತು ಅಷ್ಟೇ.
ಇವ್ರು ನಮ್ಮತ್ತೆ.
ಆದ್ರೆ ಇವಳ್ದೊಂಥರ.
ಇಲ್ಲಿ
ಏನದು?
ಇಲ್ಲಿ ನಮ್ಮ ಮಾನಿಕ ಸೀರೆ ಉಟ್ಟಿದ್ದಾರೆ. ಓ ಹೆಣ್ಮಗು ಹೆಣ್ಮಗು. ನಮ್ಮ ಮಾವ, ನಮ್ಮ ಡ್ಯಾಡಿ. ನೋಡಿ ಗೈಸ್, ನಮ್ಮ ಡ್ಯಾಡಿಗೆ ಪಂಚ ಹೊಡ್ಯಕ್ ಬಂದಿಲ್ಲ ಗೈಸ್. ಇವನ್ ತನಿಷ್. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣ ಪಂಚ ಹುಟ್ಟಿರೋದು ಅವ್ರ ತಂಗಿ. ಫ್ರೆಂಡ್ಸ್, ಅದ್ರಲ್ಲಾನು ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ತುಂಬಾ ಸ್ಪೆಷಲ್ ಡೇ ಫ್ರೆಂಡ್ಸ್, ನಮಗೆ ತುಂಬಾ ಹ್ಯಾಪಿ ಆಗಿದ್ದೀವಿ ಫ್ರೆಂಡ್ಸ್ ನಾವು. Thank you. ಇದೆಲ್ಲ ಮಾಡಿದ್ದಕ್ಕೆ ನಮಗೆ ತುಂಬ ಲೈಕ್ಸ್ ಬಂದಿದೆ. Thank you friends. ಇಲ್ಲಿ ನಮ್ಮಣ್ಣ, ನಮ್ಮಣ್ಣ, ನಮ್ಮಕ್ಕ, ನಮ್ಮಣ್ಣ ಫ್ರೆಂಡ್ಸ್. ಆದಿತ್ಯ ಇರು.
ಊಟದ ಟೈಮ್.
ಮನೆಯಲ್ಲ ತಟ್ಟೆ ಇಡ್ಲಿ.
ನಮ್ಮ ಮಾಮ.
ಫಂಕ್ಷನ್ಗೆ ಹೋಗ್ಬೇಕು, ಬರ್ತಡೆ 1 ಇಯರ್ ಫೋಟೋ.
ಇವಳು ಗೊತ್ತಲ್ಲ, ದನ ತಿಂದಂಗೆ ಕ್ಲೀನ್ ಮಾಡಿಬಿಟ್ರಲ್ಲ ಆಲ್ರೆಡಿ. ನಮ್ಮ ತಟ್ಟೆಲಿ ಇನ್ನೂ ತುಂಬ ಕ್ಲೀನ್ ಮಾಡಿ ಅನ್ನ ಅನ್ನ ಹಾಕ್ಬೇಕಂತ ಇವಳಿಗೆ. ನೆಕ್ಸ್ಟ್ ಎಲೆ.
ಏನು ಬೇಡ.
ಏನು ಮಾಮ? ನೆಕ್ಸ್ಟ್ ಎಲೆ, ನೆಕ್ಸ್ಟ್ ಎಲೆನೇ ಇವಳು ತಿನ್ನೋದು.
ಇಂದ್ರ ಖುಷಿ ಪಡ್ತಾರೆ ಕಣ, ಅಷ್ಟು ತಿನ್ನೋಳು ಪಾಪ ಅವಳು.
ಅಕ್ಕ, ಇನ್ನೊಂದು ರೌಂಡ್ ಹಾಕ್ರಿ ಬೇಗ.
ಆಟ ಮಾಡಿರೋದು ಇವತ್ತು ನಾನ್ ವೆಜ್.
ಬರ್ತಾ ಇದ್ನಪ್ಪ, ಎಲ್ಲಾರ್ದು ಫೋಟೋ ನೋಡ್ಕೊಂಡು ಬರ್ತಾ ಇದ್ದೆ. ಅವಾಗ ನೆನಪು ಬಂತು, ನಾನು ಸರಿ ಮಾತಾಡ್ಕೊಂಡು ಕೂತಿದ್ದೆ ಸ್ವಲ್ಪ.
ಏ ಸಾಕು ಸುಮ್ಮನಿರು.
ಮೂರನೇ ಹಪ್ಪಳ ನಮ್ಮ ಅಕ್ಕಂದು, ಮೂರನೇದು ಮೂರನೇದು.
ಏನಮ್ಮ?
ನಿಂದು ಇಂಪಾರ್ಟೆಂಟು, ನಿಂದೇ ಒಂದು ಕಂಟೆಂಟು.
ನಾನು ವಾಲಿಬಾಲ್ ಆಡ್ಬಿಟ್ಟು ಸ್ವಿಮ್ಮಿಂಗ್ ಆಡ್ತೀನಿ. ಆಮೇಲೆ ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಸ್ಕೂಲಿಂದ ಆಮೇಲೆ ಬಂದು ಕ್ಲಾಸ್ ಬಂದು ಹೋಮ್ವರ್ಕ್ ಬರ್ಬಿಟ್ಟು, ಆಮೇಲೆ ನಾನು ಮನೆಗೆ ಹೋಗ್ಬಿಟ್ಟು ಸ್ವಿಮ್ಮಿಂಗ್ ಹೋಗ್ಬಿಟ್ಟು ಮನೆಯಲ್ಲಿ, ಆಮೇಲೆ ಸ್ಕೂಲ್ಗೆ ಬಂದ್ಬಿಟ್ಟು ಸ್ಕೂಲಲ್ಲಿ ಸ್ವಿಮ್ಮಿಂಗ್ ಹೊಡಿ, ಮನೇಲಿ ಸ್ವಿಮ್ಮಿಂಗ್ ಮಾಡ್ತೀನಿ. Okay, bye bye bye, see you later, Sunday Monday.